ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಕರವಾಗಿರುವಂತಹ ಕುದಿಲನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಹೇಗೆ ಮಾಡೋದು ಅಂತೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ರುಚಿಕರವಾಗಿರುವಂತಹ ತೊಂಡೆಕಾಯಿ ಕುದಿಲನ್ನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೊಂಡೆಕಾಯಿನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಸೈಡ್ ಸೈಡೆಲ್ಲ ಹೀಗೆ ಚೂರು ಚೂರು ತೆಕ್ಕೋತಾ ಇದ್ದೀನಿ. ಈ ರೆಸಿಪಿನ ತೊಂಡೆಕಾಯಿ ಒಂದೇ ಅಲ್ಲ, ಮಂಗಳೂರು ಸೌತೆಕಾಯಿನಲ್ಲೂ ಸಹ ಮಾಡ್ಬೋದು, ತುಂಬ ಚೆನ್ನಾಗಿರತ್ತೆ. ಆದರೆ ಮಂಗಳೂರು ಸೌತೆಕಾಯಿನಲ್ಲಾದರೆ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಚಿಕ್ಕ ಚಿಕ್ಕ ಹೋಳು ಮಾಡಿಕೊಂಡ್ರೆ ಇದು ಅಷ್ಟೊಂದು ಟೇಸ್ಟು ಬರಲ್ಲ ಮತ್ತು ಬಾಯಿಗೆಲ್ಲ ಸಿಗಲ್ಲ, ಕರಗೋಗ್ಬಿಡತ್ತೆ. ಇವಾಗ ಇಷ್ಟು ತೊಂಡೆಕಾಯಿನೂ ಸಹ ನಾನು ಸೈಡೆಲ್ಲ ಕಟ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ತೊಂಡೆಕಾಯಿನೆಲ್ಲ ಸೈಡೆಲ್ಲ ತೆಗೆದಾಗಿದೆ. ಇವಾಗ ಹೀಗೆ ಒಂದು ತೊಂಡೆಕಾಯಿ ತೊಗೊಂಡು ಒಂದು ಕಲ್ಲನ್ನು ತಗೊಂಡು ಹೀಗೆ ಚೆನ್ನಾಗಿ ಜಜ್ಕೋಬೇಕು. ಅಂದರೆ ಇಷ್ಟು ಓಪನ್ ಆದರೆ ಸಾಕಾಗತ್ತೆ. ಇವಾಗ ಇದೇ ಇಷ್ಟು ತೊಂಡೆಕಾಯಿನೂ ಹೀಗೆ ಜಜ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಈ ಥರ ಕುಟಾಣಿದು ಕಲ್ಲಿಲ್ಲ ಅಂದರೆ ಒಂದು ಕಪ್ನಲ್ಲಾದರೂ ಹೀಗೆ ಜಜ್ಕೋಬೋದು. ಹೀಗೆ ಸ್ವಲ್ಪ ಓಪನ್ ಆದರೆ ಸಾಕಾಗತ್ತೆ. ನೋಡಿ, ಒಂದು ಕುಕ್ಕರ್ಗೆ ಹಾಕಿದ್ದೀನಿ. ಇದಕ್ಕಿವಾಗ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಮತ್ತು
ಆಗ್ಲೇ ಆಯ್ತು ಅಂತ ಲಾಸ್ಟ್ ಮ್ಯಾಚ್ ಮಾಡ್ತಾ ಇದ್ವಿ. ಇಲ್ಲ, ಹೋಗೋದೆ. ಅವರೆಲ್ಲ ಸುಮ್ಮನೆ.
ನೋಡಿ, ತೊಂಡೆಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ನಾವೇನು ರುಬ್ಬಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಆ ಮಸಾಲ ಪೇಸ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಹಾಕಿದ್ದೀನಿ. ಇವಾಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಉಪ್ಪೆಲ್ಲ ಹಾಕಿದ್ನಲ್ಲ, ಒಂದು ಸಲ ನೀವು ಚೆಕ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಅದರಿಂದ ನೋಡಿ, ಇದನ್ನ ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬರಬೇಕು. ಒಂದು ಚೂರು ಉಪ್ಪು ಬೇಕು ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಆಗೋಷ್ಟು ಉಪ್ಪನ್ನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಒಂದು ಕುದಿ ಬರಬೇಕು.
Mostly, yeah, normally what even better, but you will not do what
ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ,
you will be there till nine o'clock.
ಇನ್ನೊಂದು ಫೈವ್ ಮಿನಿಟ್ಸ್ ಹೀಗೆ ಕುದಿ ಬರಬೇಕು.
You start at twelve o'clock.
ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಘಮ ಘಮ ಅಂತ ಪರಿಮಳ ಸಹ ಬಂದಿದೆ. ತುಂಬ ರುಚಿಯಾಗಿರುತ್ತೆ ಈ ಕುದಿಲು ಅಂತ ಕರಿತೀವಿ ಇದನ್ನ. ಮಂಗಳೂರು ಕಡೆ ಎಲ್ಲ ತುಂಬ ಹೆಚ್ಚಾಗಿ ಇದನ್ನು ಮಾಡ್ತಿರ್ತಾರೆ. ಧರ್ಮಸ್ಥಳದಲ್ಲೂ ಸಹ ಊಟಕ್ಕೆ ಇದನ್ನು ಕೆಲವೊಮ್ಮೆ ಬಳಸ್ತಾರೆ, ಪ್ರಸಾದದ ಊಟಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಲೇಬೇಕು ಈ ರೆಸಿಪಿನ. ಇದಕ್ಕೆ ಇವಾಗ ನಾನು ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಮತ್ತು ಒಂದು ಒಗ್ಗರಣೆ ಮೆಣಸು ಹಾಕಿದ್ದೀನಿ, ಎಣ್ಣೆ ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಹಾಕಿದ್ದೀನಿ. ಬೆಳ್ಳುಳ್ಳಿ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಲೇಬೇಕು.
Yeah, yes, sir. Yeah, because Not a problem. Many people coming to office, not
ನೋಡಿ, ಇವಾಗ ಒಗ್ಗರಣೆ ಅಂತೂ ಆಗಿದೆ. ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ.
and even
ನೋಡಿ, ಒಗ್ಗರಣೆ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಹೀಗೆ ಚೆನ್ನಾಗಿ ಮುಚ್ಚಿಟ್ಟು ಬಿಡಬೇಕು. ಅಂದರೆ ಒಗ್ಗರಣೆ ಎಲ್ಲ ಚೆನ್ನಾಗಿ ಅಲ್ಲೇ ಇರಬೇಕು. ಇಲ್ಲ ನಾವು ಮುಚ್ಚಲಿಲ್ಲ ಅಂತ ಅಂದರೆ ಒಗ್ಗರಣೆ ಎಲ್ಲ ಸ್ಮೆಲ್ ಎಲ್ಲ ಪರಿಮಳ ಏನಿರತ್ತೆ ಎಲ್ಲ ಹೊರಗಡೆ ಹೋಗ್ಬಿಡತ್ತೆ.
Ah, yes, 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 yes.
ಹಾಗಾಗಿ ಈ ರೆಸಿಪಿಗೆ ಒಂದು ಎರಡು ನಿಮಿಷ ಆಗುವಷ್ಟು ಹಾಗೆ ಒಗ್ಗರಣೆ ಹಾಕಿದ ಮೇಲೆ ಮುಚ್ಚಿಡಬೇಕಾಗತ್ತೆ.
Credit card Visa, Visa, Master. Yes, yes.
ನೋಡಿ, ಇವಾಗ ಎರಡು ನಿಮಿಷ ಆಗಿದೆ.
So I think one day we can go with uh,
ಒಗ್ಗರಣೆ ಎಲ್ಲ ಚೆನ್ನಾಗಿ blend ಆಗಿದೆ. ಘಮ ಘಮ ಅಂತ ಪರಿಮಳ ಸಹ ಬರ್ತಾ ಇದೆ ಫ್ರೆಂಡ್ಸ್. ರುಚಿಕರವಾಗಿರುವಂಥ ತೊಂಡೆಕಾಯಿ ಕುದಿಲು ರೆಡಿಯಾಗಿದೆ.
and in India many shopping. Uh, India movie is uh, very special. At least uh, uh, dosas, maybe
ತುಂಬ ರುಚಿಯಾಗಿರತ್ತೆ ಫ್ರೆಂಡ್ಸ್. ನೋಡಿ, ಇದು ತುಂಬ ನಾವೇನು ಸಾಂಬಾರೆಲ್ಲ ಮಾಡ್ತೀವಲ್ಲ, ಸಾಂಬಾರು ಹುಳಿ ಅಷ್ಟೊಂದು ನೀರು ನೀರಾಗಿರಲ್ಲ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರುತ್ತೆ ಇದರ ಹದ.
uh, the dosas, things are very
ಅನ್ನದ ಜೊತೆ ತುಂಬ ಚೆನ್ನಾಗಿರತ್ತೆ. ನೀವೊಮ್ಮೆ ಖಂಡಿತ try ಮಾಡಿ friends.
Yeah, there also most of the shop you get the credit card.
ಅಂದರೆ ಕೆಲವರು ಇದಕ್ಕೆ ಮಂಗಳೂರು ಸೈಡಲ್ಲಿ ಗುದ್ದಿ ಗುದ್ದಿ ಸಾಂಬಾರು ಅಂತಲೂ ಸಹ ಕರೀತಾರೆ, ಇಲ್ಲ ಗುದ್ದಿ ಗುದ್ದಿ ಕುದಿಲು ಅಂತಲೂ ಕರೀತಾರೆ.
Yeah,
ನಿಮಗೆ ಯಾವ ಹೆಸರು ಬೇಕು ಅಂತ ನೋಡಿಕೊಂಡು ನೀವು ಚೂಸ್ ಮಾಡಿಕೊಂಡು ಇದನ್ನ ಕರಿಬೋದು. ಇಲ್ಲ ಕುದಿಲು, ತೊಂಡೆಕಾಯಿ ಇಡಿಗಾಯಿ ಕುದಿಲು ಅಂತಲೂ ಸಹ ನೀವು ಕರಿಬೋದು ಇದನ್ನು.
yeah. One day we can go for shopping. That is also.
ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಅನ್ನೋದ್ರ ಜೊತೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
Only thing is, yeah, keep some space in the on the bag.
ನಿಮ್ಮ ಫ್ಯಾಮಿಲಿ friends ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಸಹ ಒಂದು ರುಚಿಕರವಾಗಿರುವಂಥ ಹೊಸ ಟೇಸ್ಟ್ ಕೊಡುವಂತಹ ಈ ತೊಂಡೆಕಾಯಿ ಕುದಿಲು ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ.
So
ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.